Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾನು ನಿಮ್ಗೆ ಸಂಕ್ರಾಂತಿ ದಿನ ಯಾವ್ದೆಲ್ಲ ಸಂದೇಶಗಳು ಬರ್ತಾ ಇದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ವರ್ಷದ ಮೊದಲನೇ ಹಬ್ಬ, ಸೊ ನೋಡೋಣ ಈ ಸುಗ್ಗಿ ಹಬ್ಬ ನಿಮ್ ಲೈಫ್ಗೆ ಏನೆಲ್ಲ ಒಂದು ಪಾಸಿಟಿವ್ ಸೈಡ್ಸ್ ನ ತಗೊಂಡ್ ಬರ್ಬೋದು ಅಂತ ಹೇಳಿ. ಅಂಡ್ ಆಲ್ಸೋ ನಾನಿವತ್ತು ಆಲ್ರೆಡಿ ಕಾರ್ಡ್ ಶಫಲ್ ಮಾಡ್ಬಿಟ್ಟು ಸೆಗ್ರಿಗೇಟ್ ಮಾಡಿ ಇಟ್ಟಿದ್ದೀನಿ. ನಾನ್ ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ಸ್ ನ ತೆಗ್ದಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಎಲ್ಲೂ ಮಿಸ್ ಮಾಡದೆ ವಿಡಿಯೋನ ಎಂಡ್ ವರ್ಗು ನೋಡಿ. ಸೊ ಬನ್ನಿ ನೋಡೋಣ ನಿಮ್ಗೆ ಸಂಕ್ರಾಂತಿಯ ಒಂದು ಸಂದೇಶ ಏನೆಲ್ಲ ಬಂದಿದೆ ಅಂತ ಹೇಳಿ. ಸೊ ನಮಗೆ ಇಲ್ಲಿ ಮೊದಲನೇ ಕಾರ್ಡು ನೈನ್ ಆಫ್ ವಾಂಡ್ಸ್ ಬಂದಿದೆ, ಓಕೆನಾ? ಸೊ ನೈನ್ ಆಫ್ ವಾಂಡ್ಸ್ ಬಂದು ನಿಮಗೆ ಆಲ್ರೆಡಿ ನಿಮ್ಮ ಲೈಫಲ್ಲಿ ನೀವು ಇವಾಗ ಸದ್ಯದ ಪರಿಸ್ಥಿತಿ ಯಾವ ತರ ಇದೆ ಅಂತ ಹೇಳಿದ್ರೆ ತುಂಬಾನೇ ಟಯರ್ಡ್ ಆಗಿರೋದು, ಒಂದಕ್ಕಿಂತ ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ಗಳನ್ನ, ಕೆಲಸಗಳನ್ನ ನಿಮ್ಮ ಮೇಲೆ ಹೇರ್ಕೊಂಡು ನಿಮ್ಗೆ ಆಗಲ್ಲ ಅಂತ ಅನ್ಸಿದ್ರು ಕೂಡ ಅದನ್ನ ನಾನು ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ಅಂಡ್ ಪಾಸ್ಟ್ ಅಲ್ಲೂ ಕೂಡ ನೀವು ತುಂಬಾನೇ ಹರ್ಟ್ ಆಗಿರುವಂತದ್ದು, ಪಾಸ್ಟ್ ಅಲ್ಲಿ ನಿಮಗೆ ಜನಗಳಿಂದ ಆಗಿರ್ಬೋದು ಅಥವಾ ಯಾವ್ದಾದ್ರು ಸಂಬಂಧಗಳಿಂದ ಆಗಿರ್ಬೋದು, ತುಂಬಾ ಜಾಸ್ತಿ ಪೆಟ್ಟುಗಳು ಬಿದ್ದಿರೋದು, ನೋವುಗಳು ಬಿದ್ದಿ ನೋವು ಆಗಿರೋದು ಇದೆಲ್ಲ ಕಾಣಿಸ್ತಾ ಇದೆ. ನೀವು ಅನ್ಕೊಂಡಿದೀರಾ ತುಂಬಾನೇ ಲೈಕ್ ನಾನು ಕಂಟ್ರೋಲ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು. ಅಂಡ್ ಆಲ್ಸೋ ನಿಮ್ಗೆ ಎಷ್ಟೇ ತೊಂದರೆಗಳಿದ್ರು ಕೂಡ ನೀವು ಎಲ್ಲರನ್ನೂ ವಾಚ್ ಮಾಡ್ತಾ ಇದ್ದೀರಾ, ಬೇರೆಯವ್ರ ಲೈಫಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ಳುವಂತ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದೀರಾ. ಅಂಡ್ ಆಲ್ಸೋ ಒಂಥರ ವಿಸಿಬಿಲಿಟಿ ಎನರ್ಜಿ ಕಾಣಿಸ್ತಾ ಇದೆ ನಿಮ್ಗೆ. ತುಂಬಾನೇ ಎಷ್ಟೇ ಬ್ಯುಸಿ ಆಗಿದ್ರು ಅಥವಾ ಎಷ್ಟೇ ನೀವು ನೋವಲ್ಲಿದ್ರು ಕೂಡ ನೋಡೋಣ ಅವ್ರ ಲೈಫಲ್ಲಿ ಏನಾಗ್ತಿದೆ, ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ತಿಳ್ಕೊಳ್ಳೋ ಅಂತ ಒಂದು ಪ್ರಯತ್ನ ಕೂಡ ಮಾಡ್ತಾ ಇದ್ದೀರಾ. ಅಂಡ್ ಒಂದಕ್ಕಿಂತ ಜಾಸ್ತಿ ವಿಚಾರ ವಿಷಯಗಳನ್ನ, ಕೆಲ್ಸಗಳನ್ನ ಮಾಡ್ತಾ ಇದ್ದೀರಾ. ಅದು ಯಾವ ತರ ಅಂದ್ರೆ ತುಂಬಾ ಜಾಸ್ತಿ ಕೆಲ್ಸಗಳನ್ನ ನೀವು ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ತುಂಬಾ ಓವರ್ ಆಗಿ ನಿಮ್ ಮೇಲೆ ನೀವು ಭಾರಗಳನ್ನ ಹಾಕೊಂಡು ಈ ತರ ಕೆಲಸ ಮಾಡ್ತಿರೋದು. ಸೊ ಏನು ಅಂತ ಹೇಳಿದ್ರೆ ನಿಮಗೆ ಏನೋ ಒಂಥರ ಭಯ ಒಳಗಡೆ, ಯಾರಾದ್ರೂ ಬಂದು ನನಗೆ ಏನಾದ್ರೂ ಹಾರ್ಮ್ ಮಾಡ್ಬೋದು, ನನ್ನಲ್ಲಿರುವಂತ ಏನಾದ್ರೂ ವಸ್ತುನ ಕತ್ಕೊಂಡು ಹೋಗ್ಬೋದು, ಅಥವಾ ತುಂಬಾನೇ ಜಾಸ್ತಿ ಪ್ರೊಟೆಕ್ಟೆಡ್ ಆಗಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಅಂಡ್ ಆಲ್ಸೋ ನೀವು ಎಷ್ಟೇ ಪ್ರೊಟೆಕ್ಟೆಡ್ ಆಗಿ, ಎಷ್ಟೇ ಸ್ಟ್ರಾಂಗ್ ಆಗಿ ನಾನು ಫೈಟ್ ಮಾಡ್ತೀನಿ ಅಂತ ನಿಂತ್ಕೊಂಡು ಕೂಡ ಒಳಗಡೆ ಆ ಭಯ ಒಂದು ಸ್ವಲ್ಪ ನಿಮಗೆ ಕಾಡ್ತಾ ಇರುತ್ತೆ ಯಾವಾಗ್ಲೂ. ಅಂಡ್ ನೀವೇನು ಅಂದ್ರೆ ಸದ್ಯದ ಪರಿಸ್ಥಿತಿಲಿ ಯಾರಿಗೂ ಕಾಣಿಸ್ಕೊಳ್ತಿಲ್ಲ ಅನ್ಸುತ್ತೆ. ಎಲ್ಲೂ ಹೋಗಿ ಜನಗಳನ್ನು ಮೀಟ್ ಮಾಡೋದು, ಯಾವುದೇ ಸಭೆ ಸಮಾರಂಭ ಅಥವಾ ಫಂಕ್ಷನ್ ಗಳನ್ನ ಅಟೆಂಡ್ ಮಾಡುವಂಥದ್ದು, ಈ ತರ ಯಾವ್ದನ್ನು ನೀವು ಮಾಡ್ತಾ ಇಲ್ಲ. ಸದ್ಯಕ್ಕೆ ನೀವು ರೆಸ್ಟ್ ಮಾಡ್ತಿರ್ಬೋದು ಅಥವಾ ನಿಮಗೆ ನೀವು ಚಾರ್ಜ್ ಮಾಡ್ಕೊಳ್ತಿರ್ಬೋದು. ನಿಮ್ಮ ಬಾಡಿ, ಮೈಂಡ್ ಮತ್ತೆ ಸ್ಪಿರಿಟ್, ಸೋಲ್ ಏನಿದೆ ಅಲ್ವಾ, ಸೊ ಅದನ್ನ ನೀವು ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರುವಂತದ್ದು ಕಾಣಿಸ್ತಾ ಇದೆ. ನಂಬರ್ ನೈನ್ ಅನ್ನೋದು ಒಂದು ಫೈರ್ ಎಲಿಮೆಂಟ್ಸ್ ಇರುವಂತ ಒಂದು ನಂಬರ್. ಅಂಡ್ ಆಲ್ಸೋ ಇದು ನಿಮ್ಮ ಸ್ಟ್ರೆಂತ್, <clears throat> ನೀವು ಎಷ್ಟು ಡಿಫೆನ್ಸಿವ್ ಆಗಿದ್ದೀರಾ, ಎಷ್ಟು ಅಲರ್ಟ್ ಆಗಿದ್ದೀರಾ ಅಂತ ಹೇಳಿ ತೋರ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಬಟ್ ಆದ್ರೂ ಕೂಡ ನಿಮ್ಗೆ ಪಾಸ್ಟ್ ಅಲ್ಲಿ ಬಹಳಷ್ಟು ಗಾಯಗಳಾಗಿರೋದು, ಬಹಳಷ್ಟು ನೀವು ಪೆಟ್ಗಳನ್ನ ತಿಂದು ಎಲ್ಲಾರ್ ಕಡೆ ನೋಡೋಣ ಅವ್ರ ಲೈಫಲ್ಲೂ ಏನಾಗುತ್ತೆ ಅಂತ ಹೇಳಿ ನೋಡ್ತಾ ಇರೋದು ಕಾಣಿಸ್ತಾ ಇದೆ. ಇನ್ನು ನನಗೆ next card Knight of Pentacles ಬರ್ತಾ ಇದೆ. ಮೇ ಬಿ ನೀವು ಮನಿ ವಿಚಾರವಾಗಿ ತುಂಬಾನೇ ಜಾಸ್ತಿ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ ಅನ್ನಿಸ್ತಾ ಇದೆ ನಂಗೆ. ತುಂಬಾ ಜಾಸ್ತಿ ಮನಿ ಮನಿ ಓರಿಯೆಂಟೆಡ್ ಕೆಲಸ ಮಾಡ್ತಿರೋದು, ಇದನ್ನ ಮಾಡ್ಲೇಬೇಕು, ಇದನ್ನ ಮುಗಿಸ್ಲೇಬೇಕು ಅಂತ ಹೇಳಿ ತುಂಬಾ ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತಾ ಇರೋದು. ನೀವು ಕ- ಪಡ್ತಿರುವಂತ ಕಷ್ಟಕ್ಕೆ ಅಷ್ಟೊಂದು ಜಾಸ್ತಿ ನಿಮಗೆ ರಿಸಲ್ಟ್ ಟಕ್ ಟಕ್ ಅಂತ ಹೇಳಿ ಬರ್ತಾ ಇಲ್ಲ, ತುಂಬಾ ಸ್ಲೋ ಆಗಿ ರಿಸಲ್ಟ್ ಬರ್ತಾ ಇದೆ. ಒಂಥರ ಚಿಕ್ಕ ಮಗು ಒಂದು ದೊಡ್ಡದಾಗೋಕೆ ಎಷ್ಟು ಎನರ್ಜಿ, ಎಷ್ಟು ಟೈಮ್ ಬೇಕಲ್ಲ, ಆ ತರ ನಿಮ್ಮ ಒಂದು ಸಕ್ಸಸ್ ಬೆಳೀತಾ ಇದೆ. ಸ್ಲೋ ಆಗಿ ಬೆಳೀತಾ ಇದೆ, ಬಟ್ ಬೆಳೀತಾ ಇದೆ. ಈ ಬೆಳೀತಾನೆ ಇಲ್ಲ ಅಂತ ಅಲ್ಲ, ಬರ್ತಾ ಇದೆ, ಸಕ್ಸಸ್ ಬರ್ತಾ ಇದೆ, ಸ್ಲೋ ಆಗಿ ಬರ್ತಾ ಇದೆ. ಅಂಡ್ ನೀವೆಷ್ಟು ಗ್ರೌಂಡೆಡ್ ಆಗಿರ್ತೀರೋ ಅಷ್ಟು ನಿಮ್ಗೆ ಸಕ್ಸಸ್ ಬರೋದು ನೀವು ನೋಡ್ತಾ ಇದ್ದೀರಾ. ಅಂಡ್ ತುಂಬಾನೇ ಪ್ರೊಟೆಕ್ಟೆಡ್ ಆಗಿ ತಗೊಂಡ್ ಹೋಗ್ತಿದ್ದೀರಾ. ಇದನ್ನು ಅಷ್ಟೇ ತುಂಬಾ ಪ್ರೊಟೆಕ್ಟೆಡ್ ಆಗಿ ತಗೊಂಡ್ ಹೋಗುವಂಥದ್ದು, ತುಂಬಾನೇ ಸೆಕ್ಯೂರ್ಡ್ ಆಗಿ ನೀವು ಈ ಒಂದು ಪ್ರೋಸೆಸ್ ನ ತಗೊಂಡ್ ಹೋಗ್ತಿರ್ಬೋದು. ನಿಮ್ ಕೆಲ್ಸ ಆಗಿರ್ಬೋದು, ಕಾರ್ಯ ಆಗಿರ್ಬೋದು, ಆ ತರ. ಆ, ತುಂಬಾ ಸ್ಲೋ ಮನಿನೂ ಅಷ್ಟೇ ತುಂಬಾ ಸ್ಲೋ ಆಗಿ ನಿಮಗೆ ಬರ್ತಾ ಇರೋದು ಕಾಣಿಸ್ತಾ ಇದೆ. ಅಂಡ್ ಫ್ಯೂಚರ್ ಅಲ್ಲಿ ಡೆಫಿನೆಟ್ಲಿ ನಿಮಗೆ ನೀವೇನ್ ಅನ್ಕೊಂಡಿದ್ದೀರಾ ಅಷ್ಟು ಮನಿ ಇರ್ಬೋದು, ಸಕ್ಸಸ್ ಇರ್ಬೋದು, ಇದೆಲ್ಲ ಬಂದು ಆ, ನಿಮ್ಮನ್ನ ಮುಟ್ಟೋದು ಅಥವಾ ನಿಮ್ಮ ಬಳಿ ಬರೋದು ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಎಕ್ಸೈಟ್ ಆಗಿಲ್ಲ ನೀವು, ಎಕ್ಸೈಟ್ ಆಗ್ದಲೆ ನೋಡೋಣ ಯಾವಾಗ ಬರತ್ತೆ ಬರ್ಲಿ ಅನ್ನೋ ತರ ನೀವು ಮೈಂಡ್ ಸೆಟ್ ನ ರೆಡಿ ರೆಡಿ ಮಾಡ್ಕೊಂಡು ಕೆಲಸ ಮಾಡ್ತಿದ್ದೀರಾ. ಇನ್ ಫ್ಯೂಚರ್ ಅಲ್ಲಿ ಯಾರೆಲ್ಲ ಪ್ರಮೋಷನ್ ನೋಡ್ತಿದ್ದೀರಾ, ವರ್ಕ್ ಮಾಡೋ ಪ್ಲೇಸ್ ಅಲ್ಲಿ ಬೋನಸ್ ಬೇಕು ಅಂತ ನೋಡ್ತಾ ಇದ್ದೀರಾ, ಅದೆಲ್ಲ ಡೆಫಿನೆಟ್ಲಿ ನಿಮ್ಗೆ ಸಿಗತ್ತೆ. ನಿಧಾನವಾಗಿ ಬಂದ್ರು ಕೂಡ ಡೆಫಿನೆಟ್ಲಿ ಬಂದೇ ಬರುತ್ತೆ, because ನೀವು ಅದ್ ಬರ್ಲಿಲ್ಲ ಅಂದ್ರೂ ನೀವು ಬಿಡದೆ ಕೆಲಸ ಮಾಡ್ತೀರಾ. ಸೊ ಇವಾಗ ಈ ನೈಟ್ ಆಫ್ ಪೆಂಟಿಕಲ್ಸ್ ಏನ್ ತೋರಿಸ್ತಾ ಇದೆ ಅಂದ್ರೆ ಒಂಥರ ಸ್ಲೋ ಗ್ರೋಯಿಂಗ್ ಎನರ್ಜಿ ನಮಗೆ ಕಾಣಿಸ್ತಾ ಇದೆ, ಓಕೆನಾ? ನೀವು ಅಷ್ಟೇ ತುಂಬಾ ಬ್ಯಾಲೆನ್ಸ್ಡ್ ಆಗಿ, ತುಂಬಾನೇ ಜಾಸ್ತಿ ಪ್ರೊಟೆಕ್ಟೆಡ್ ಆಗಿ ಅದ್ರ ಸಲುವಾಗಿ ವರ್ಕ್ ಮಾಡ್ತಿರೋದು. ಇದನ್ನ ಮಾಡ್ಲೇಬೇಕು, ಇದು ನಮ್ಮ ಇದನ್ನ ಒಂದು ಕಂಪ್ಲಿಮೆ ಅಕಂಪ್ಲಿಷ್ಮೆಂಟ್ ಮಾಡ್ಲೇಬೇಕು ಅಂತ ಹೇಳಿ ಅದ್ರ ಸಲುವಾಗಿ ಕುತ್ಕೊಂಡು ಕೆಲಸ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಸೊ ಈ ಪಿಕ್ಚರ್ ಅಲ್ಲಿ ನೋಡ್ಬೋದು, ಒಬ್ಬ ವ್ಯಕ್ತಿ ಆ ಪೆಂಟಿಕಲ್ಸ್ ನ ಯಾವ ತರ ಒಂಥರ ಪ್ರೊಟೆಕ್ಟೆಡ್ ಆಗಿ ಈ ತರ ಇಟ್ಕೊಂಡು ಈ ತರ ತಗೊಂಡ್ ಹೋಗ್ತಿದಾರಲ್ಲ, ತುಂಬಾ ಸ್ಲೋ ಆಗಿ, ತುಂಬಾ ಪ್ರೊಟೆಕ್ಟ್ ಆಗ ಪ್ರೊಟೆಕ್ಟ್ ಆಗಿ. ಸೊ ಆ ತರ ಒಂದು ಎನರ್ಜಿ ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ನೀವು ತುಂಬಾ ಸೆಕ್ಯೂರ್ಡ್ ಆಗಿ ಮಾಡ್ತಾ ಇರೋದು. ಪರವಾಗಿಲ್ಲ, ಸ್ಲೋ ಆಗಾದ್ರೂ ಪರವಾಗಿಲ್ಲ, ಇದಾಗ್ಲಿ ಅನ್ನೋ ತರ ನೀವು ಆ, ಒಂದು ಮೈಂಡ್ ಸೆಟ್ ನ ರೆಡಿ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡು ನನಗೆ ಸೆವೆನ್ ಆಫ್ ವಾಂಡ್ಸ್ ಬಂದಿದೆ, ಓಕೆನಾ? ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಈ ಸೆವೆನ್ ಆಫ್ ವಾಂಡ್ಸ್ ನಮಗೆ ಏನಂದ್ರೆ ಆ, ತುಂಬಾ ಜಾಸ್ತಿ ಚಾಲೆಂಜಸ್ ಆಲ್ರೆಡಿ ನೀವು ಫೇಸ್ ಮಾಡ್ತಿದ್ದೀರಾ. ಆಸ್ I told you, ಮೊದಲನೇ ಕಾರ್ಡಲ್ಲೇ ತುಂಬಾ ಜಾಸ್ತಿ ಪ್ರಾಬ್ಲಮ್ಸ್ ಇದೆ. ಮೇಲಿಂದ ಮೇಲೆ ನಿಮಗೆ ಕೆಲಸಗಳು, ರೆಸ್ಪಾನ್ಸಿಬಿಲಿಟೀಸ್ಗಳು ಇದೆಲ್ಲ ಇದ್ರೂ ಕೂಡ ಓಕೆ ನಾನು ಮಾಡ್ತೀನಿ, ನನ್ನ ಕೈಲಿ ಆಗತ್ತೆ ಅಂತ ಹೇಳಿ ಒಂದು ಎನರ್ಜಿ, ಓಕೆನಾ? ಆ ಎನರ್ಜಿನ ತಗೊಂಡು ನೀವು ಮಾಡ್ತಾ ಇವಾಗ ಆಲ್ರೆಡಿ ತುಂಬಾ ಕಷ್ಟಗಳನ್ನ ಅನುಭವಿಸ್ತಿರ್ಬೋದು, ತುಂಬಾ ಅಬ್ಸ್ಟಿಕಲ್ಸ್ ನೋಡ್ತಾ ಇದ್ದೀರಾ, ಯಾ ತುಂಬಾ ಜನ ನಿಮಗ್ ತೊಂದರೆ ಕೊಡ್ತಿರ್ಬೋದು. ಆದ್ರೂ ಕೂಡ ನಾನು ಇವ್ರನ್ನೆಲ್ಲ ಮೆಟ್ಟಿ ನಿಲ್ ನಿಂತ್ಬಿಟ್ಟು ನಂದೇನಿದೆ, ನಮ್ಮ ಲೈಫ್ ಪರ್ಪಸ್ ಏನಿದೆ, ನನ್ನ ಲೈಫಲ್ಲಿ ನಾನು ಯಾವ ವಿಷಯದಲ್ಲಿ ಸಕ್ಸಸ್ ನ ಕಾಣ್ಬೇಕು, ಅದನ್ನ ನಾನು ಗಳಿಸೇ ಗಳಿಸ್ತೀನಿ ಅನ್ನೋ ಒಂದು ಛಲದಿಂದ ನೀವು ನಿಂತ್ಕೊಂಡಿರೋದು ಕಾಣಿಸ್ತಾ ಇದೆ. ಕೀಪ್ ಆನ್ ವರ್ಕ್ ಮಾಡ್ತಿದ್ದೀರಾ, ತುಂಬಾ ವರ್ಕ್ ಮಾಡ್ತಿದ್ದೀರಾ. ಬಿಸ್ನೆಸ್ ಸಲುವಾಗಿ ಇಡೀ ಆ, ಏನೋ ಒಂದು ಲೈಕ್ ಯುನೋ ಇದನ್ನ ಮಾಡಿ ಮುಗಿಸ್ಲೇಬೇಕು ಅನ್ನೋ ತರ ನೀವು ಮೈಂಡ್ ಸೆಟ್ ನ ರೆಡಿ ಮಾಡ್ಕೊಂಡು ಅದ್ರ ಸಲುವಾಗಿ ಮಾಡ್ತಿದ್ದೀರಾ. ಎಷ್ಟೇ ಕಷ್ಟಗಳು ಬಂದ್ರು ಕೂಡ ಓಕೆ ಫೈನ್, ನಾನು ಸ್ಟ್ರಾಂಗ್ ಇದ್ದೀನಿ, ನಾನು ಹೋರಾಟ ಮಾಡ್ತೀನಿ ಅನ್ನೋ ತರ ನೀವು ಹೋರಾಟ ಮಾಡೇ ಮಾಡ್ತೀನಿ, ಮಾಡಿ ಅದ್ರಲ್ಲಿ ಗೆದ್ದೆ ಗೆಲ್ತೀನಿ ಅನ್ನೋದು ಒಂದು ಮೈಂಡ್ ಸೆಟ್ ನ ರೆಡಿ ಮಾಡ್ಕೊಂಡಿದ್ದೀರಾ, ಓಕೆನಾ? ನಿಮ್ಮ ಸ್ಟ್ರೆಂತ್ ಏನು ಅಂತ ತೋರಿಸುವಂತ ಟೈಮ್ ಕೂಡ ಇವಾಗ ಬಂದಿದೆ. ಅದು ಜನಕ್ಕೆ ಇರ್ಬೋದು, ನಿಮ್ಮ ರಿಲೇಟಿವ್ಸ್ಗೆ ಇರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಇರ್ಬೋದು. ಓಕೆ, ನೀವೇನಂದ್ರೆ ನಿಮ್ಗೆ ನಾನು ಹೋಗ್ತಾ ಇರೋ ರೋಡ್ ಕರೆಕ್ಟ್ ಆಗಿದೆ, ನಾನು ಯಾವ ಶಾರ್ಟ್ ಕಟ್ನು ತಗೊಂಡಿಲ್ಲ, ನಾನ್ ನಡ್ಕೊಂಡು ಹೋಗ್ತಿರೋ ರೋಡು ಕರೆಕ್ಟ್ ಆಗಿದೆ, ನಾನ್ ರೈಟ್ ವೇನ ಚೂಸ್ ಮಾಡಿದೀನಿ ಅನ್ನೋದು ನಿಮ್ಮ ತಲೆಯಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದೆ. ಸೊ ನೀವು ಪ್ರಾಪರ್ ಆಗಿರುವಂತ ಡೈರೆಕ್ಷನ್ ಅಲ್ಲಿ ಇದ್ದೀರಾ ಅಂತ ಕೂಡ ನಮ್ಗೆ ದೇವರು ಇಲ್ಲಿ ಹೇಳ್ತಾ ಇದ್ದಾರೆ. ಯೂನಿವರ್ಸ್ ಕೂಡ ಅದೇ ಮೆಸೇಜ್ ನ ಕೊಡ್ತಾ ಇದ್ದಾರೆ. ಕಷ್ಟಗಳು ಬರುತ್ತೆ, ಅದು ಈ ಟೈಮಲ್ಲಿ ಮಾತ್ರ, ಒಂದು ಸಿಚುವೇಶನ್ ಅಲ್ಲಿ ಸಿಚುವೇಶನ್ ಅಲ್ಲಿ ಅಂದ್ರೆ ಇವಾಗ ಸದ್ಯಕ್ಕೆ ನಿಮಗೆ ಕಷ್ಟ ಅನ್ಸ್ಬೋದು, ಬಟ್ ಇದು ನಿಮಗೆ ತಂದ್ಕೊಡೋ ಅಂತ ಸಕ್ಸಸ್ ತುಂಬಾ ನೀವು ಎಂಜಾಯ್ ಮಾಡ್ತೀರಾ ಅಂತ ಹೇಳಿ ಅನಿಸ್ತಾ ಇದೆ. ತುಂಬಾ ಜನಕ್ಕೆ ಫೈಟ್ ರಿಲೇಶನ್ಶಿಪ್ ಅಲ್ಲೂ ಕೂಡ ಕೆಲವೊಂದು ಮನಸ್ತಾಪಗಳು, ಫೈಟ್ಸ್ ಇದೆಲ್ಲ ಬರ್ತಿರ್ಬೋದು. ಬಟ್ ಆದ್ರೂ ಅದನ್ನು ಕೂಡ ನೀವು ಓವರ್ಕಮ್ ಮಾಡ್ಕೊಂಡು ಸ ಅಂದ್ರೆ ಸಮಾಧಾನ ಮಾಡಿಸ್ಕೊಂಡು ಹೋಗ್ತಾ ಇರುವಂತದ್ದು ಕಾಣಿಸ್ತಾ ಇದೆ. ನಂಬರ್ ಸೆವೆನ್ ಅನ್ನೋದು ಒಂದು ಹೆವೆನ್ ನಂಬರು, ನೀವು ಒಂಥರ ವಿಕ್ಟ್ರಿ ನಂಬರ್. ಓಕೆ, ಎಷ್ಟೇ ಸ್ಟ್ರಗಲ್ ಆದ್ರೂ ಪರವಾಗಿಲ್ಲ, ನಾನು ಸಾಧಿಸೇ ಸಾಧಿಸ್ತೀನಿ, ನಾನು ಇದನ್ನ ಮಾಡೇ ಮಾಡ್ತೀನಿ ಅನ್ನೋ ಎನರ್ಜಿ ನಿಮ್ದಿದೆ. ಅಂಡ್ ಆಲ್ಸೋ ತುಂಬಾ ಯಂಗ್ ಎನರ್ಜಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನೀವು ಮಾಡ್ತೀರಾ. ಅಬಂಡೆನ್ಸ್, ಪ್ರಾಸ್ಪರಿಟಿ, ನೀವೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಎಲ್ಲದನ್ನು ಮಾಡಿ ಮುಗಿಸ್ತೀರಾ. ನಿಮ್ಮ ಐಡಿಯಾಸ್ ಚೆನ್ನಾಗಿದೆ, ಅದನ್ನ ಕಾರ್ಯರೂಪಕ್ಕೆ ತಗೊಂಡ್ಬರೋದ್ರಲ್ಲಿ ಡೆಫಿನೆಟ್ಲಿ ನೀವು ಸಕ್ಸಸ್ ಅಂತೂ ಹಾಗೆ ಆಗ್ತೀರಾ, ಓಕೆನಾ? ಸೆವೆನ್ ಆಫ್ ವಾಂಡ್ಸ್ ಬಂದು ನಿಮ್ಮ ಸಕ್ಸಸ್, ನೀವು ಮಾಡ್ತಿರೋ ಹೋರಾಟನ ತೋರಿಸ್ತಾ ಇದೆ. ಅಂಡ್ ನೆಕ್ಸ್ಟ್ ಕಾರ್ಡು ನನಗೆ ಮೆಜಿಷಿಯನ್ ಬಂದಿದೆ. <clears throat> It's a beautiful card. Magician, ನೀವ್ ಯಾರು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದ್ದಾರೆ, ಓಕೆನಾ? <clears throat> ಯಾವ ತರ ಎನರ್ಜಿ ಅಂದ್ರೆ ನೀವು ಒಂಥರ ನೀವು ಮ್ಯಾಜಿಕ್ನೇ ಮಾಡ್ಬೋದು. ಹೆಂಗೆ ಅಂದ್ರೆ ನಿಮ್ಮಲ್ಲಿರುವಂತ ಬುದ್ಧಿವಂತಿಕನ ಉಪಯೋಗಿಸ್ಕೊಂಡ್ಬಿಟ್ಟು ನೀವೆಷ್ಟು ಜಾಣರು, ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ಸ್ ಎಷ್ಟು ಚೆನ್ನಾಗಿದೆ, ನೀವು ಜನಗಳನ್ನ ಬ್ಯಾಲೆನ್ಸ್ ಮಾಡೋದು, ಜನಗಳ ಜೊತೆ ಮಾತಾಡುವಂಥದ್ದು, ನಿಮ್ ಕೆಲ್ಸ ಆಫೀಸ್ಗಳಲ್ಲಿ ಕೆಲಸ ಕಾರ್ಯಗಳನ್ನ ಆ, ಬೇರೆಯವ್ರಿಗಿಂತ ತುಂಬಾ ಸ್ಕಿಲ್ಡ್ ಪರ್ಸನ್ ತರ ನೀವು ಮಾಡ್ಕೊಂಡು ಹೋಗ್ತಿರೋದು ಎಲ್ಲ ಕೂಡ ಜನಗಳಿಗೆ ಗೊತ್ತು.
ಎಲ್ಲ ನೋಡ್ತಾ ಇದ್ದಾರೆ. ಅಂಡ್ ನಿಮಗೆ ಎಲ್ಲಾ ಸ್ಕಿಲ್ಸು ಇದೆ, ಎಲ್ಲದೂ ಗೊತ್ತಿದೆ. ಇಂಥ ವಿದ್ಯೆ ಗೊತ್ತಿಲ್ಲ ಅಂತ ಹೇಳಂಗಿಲ್ಲ, ನೀವು ಬೇಗನೆ ಎಲ್ಲದನ್ನು ಕಲ್ತ್ಕೋತೀರಾ. ಆ ಒಂದು ನಿಮ್ ಜಾಣ್ಮೆ ನಿಮ್ಮಲ್ಲಿದೆ, ಓಕೆನಾ? ಅಂಡ್ ಆಲ್ಸೋ ಜನಗಳ ಜೊತೆ ಹೆಂಗ್ ಮಾತಾಡ್ಬೇಕು ಅಂತ ಹೇಳಿ ಗೊತ್ತಿದೆ. ಅಂಡ್ ಯಾವ್ದೋ ಒಂದು ರೀಬರ್ತ್, ಮತ್ತೆ ನಿಂತೋಗಿರೋ ವಿಷಯ ಮತ್ತೆ ಬರ್ತ್ ಆಗೋದು, ಮತ್ತೆ ಸ್ಟಾರ್ಟ್ ಆಗುವಂತದ್ದು ಕಾಣಿಸ್ತಾ ಇದೆ. It's a pure beautiful energy. Magician card ಬೇಕಂದ್ರೆ ನೀವು ಕ್ಲೈಮ್ ಮಾಡ್ಕೋಬಹುದು. ಮೆಜಿಷಿಯನ್ ಯಾವ ತರ ಅಂತ ಹೇಳಿದ್ರೆ ನೀವು ಆ, ಏನ್ ಕೊಟ್ರು ಕಸದಲ್ಲಿ ರಸ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ತರ ಪರ್ಸನಾಲಿಟಿ ಇದೆ ನಿಮ್ದು. ಅಂಡ್ ತುಂಬಾ ಎಕ್ಸಲೆಂಟ್ ಆಗಿ ಮಾತುಕತೆ ಮಾಡ್ತೀರಾ. ನೀವೇನಾದ್ರೂ ಕಮ್ಯುನಿಕೇಶನ್ ಫೀಲ್ಡ್ ಅಲ್ಲಿ ಇದ್ರೆ ಡೆಫಿನೆಟ್ಲಿ ನೀವೊಂದು ಎಕ್ಸಲೆಂಟ್ ಆಗಿ ವರ್ಕ್ ಮಾಡೋದು, ಅದರಿಂದ ನಿಮಗೆ ಯಶಸ್ಸು ಬರೋದು, ದುಡ್ಡು ಮಾಡೋದು, ಈ ತರ ಎಲ್ಲ ಕಾಣಿಸ್ತಾ ಇದೆ. ನಿಮ್ಗೆ ಮ್ಯಾನಿಫೆಸ್ಟೇಷನ್ ಪವರ್ ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ನೀವೇನಾದ್ರೂ ಮ್ಯಾನಿಫೆಸ್ಟೇಷನ್ ಮಾಡೋದಾದ್ರೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ನಿಮಗೆ ವರ್ಕ್ ಆಗುತ್ತೆ. ಯಾಕೆಂದ್ರೆ ಮೆಜಿಷಿಯನ್ ಅಂದ್ರೆ ಮ್ಯಾಜಿಕ್ ಮಾಡೋದು. ನೀವು ಎಷ್ಟು ಗ್ರೌಂಡೆಡ್ ಆಗಿರ್ತೀರಾ ಅಷ್ಟು ಮ್ಯಾನಿಫೆಸ್ಟೇಷನ್ ನಿಮ್ಗೆ ವರ್ಕ್ ಆಗುತ್ತೆ, ಓಕೆನಾ? ನಿಮಗೆ ಎಲ್ಲ ಅಂದ್ರೆ ಎಲ್ಲದೂ ಗೊತ್ತಿದೆ, ಎಲ್ಲಾ ತಲೆನೂ ಇದೆ ನಿಮಗೆ. ಅಂಡ್ ನೀವ್ ಯಾರು ಅಂತ ಹೇಳಿ ತೋರಿಸುವಂತ ಪ್ರಯತ್ನ ಕೂಡ ಈ ಕಾರ್ಡ್ ಅಲ್ಲಿ ನಡೀತಾ ಇದೆ. ನೀವು ಟ್ರೈ ಮಾಡಿ ನೋಡ್ಬೋದು, ಓಕೆನಾ? ಬೇಸಿಕಲಿ ನೀವು ಬುದ್ಧಿವಂತರು ಅಂತ ತೋರಿಸುವಂತ ಕಾರ್ಡ್ ಅದು. ಅಂಡ್ ನೆಕ್ಸ್ಟ್ ನಮಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. It's a beautiful card. Sankranti ದಿನ ನಿಮಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ ಅಂದ್ರೆ it's like ನಿಮ್ಮ ಒಂದು ಡೆಸ್ಟಿನಿ ಕಾರ್ಡ್ ಅಂತ ಹೇಳ್ಬೋದು. ನಿಮಗೆ ಯಾರು ಏನೇ ಕಷ್ಟ ಕೊಟ್ರಿ, ಏನೇ ಪ್ರಾಬ್ಲಮ್ ಏನೇ ಮಾಡಿದ್ರು ಕೂಡ ನಿಮ್ಮ ಹಣೆ ಬರನ ಯಾರು ಚೇಂಜ್ ಮಾಡಕ್ಕಾಗಲ್ಲ. ದೇವ್ರು ನಿಮಗೆ ಏನ್ ಬರ್ದು ಇಟ್ಟಿದ್ದಾರೆ ಅದನ್ನ ನೀವು ಅನ್ಭವಿಸಿ ಅನ್ಭವಿಸ್ತೀರಾ, ಅದನ್ನ ಕಂಪ್ಲೀಟ್ ಮಾಡಿನೇ ಈ ಲೈಫ್ ಟೈಮ್ ನ ನೀವು ಹೋಗುವಂಥದ್ದು. <clears throat> ಯಾವ್ದೋ ಒಂದು ಕರ್ಮದ ಒಂದು ಚಕ್ರ ಕೂಡ ಮುಗಿಯೋದಕ್ ಬಂದಿದೆ ಅಂತ ಹೇಳಿ ಅನಿಸ್ತಾ ಇದೆ ನನ್ಗೆ. ಅಂಡ್ ಆಲ್ಸೋ ತುಂಬಾ ಜನ ಇವಾಗ ಸ್ಪಿರಿಚುಲಿ ನೀವು ಸ್ವಲ್ಪ ಕನ್ವರ್ಟ್ ಆಗ್ತಿರೋ, ಅಂದ್ರೆ ಸ್ಪಿರಿಚುಲಿ ಸ್ವಲ್ಪ ಸ್ಟ್ರಾಂಗ್ ಆಗ್ತಿರುವಂತದ್ದು ಕಾಣಿಸ್ತಾ ಇದೆ. At the same time wheel ಅಂದ್ರೇನೆ ಲೈಕ್ ಓಕೆ, ಈ ಕರ್ಮ ಮುಗಿಯಕ್ ಬಂತು, ನೀವು ನೆಕ್ಸ್ಟ್ ನಿಮ್ದು ಏನಿದೆ ಅದನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಬಂದಿರುವಂತದ್ದು. ಆದಷ್ಟು ನೀವು ಗುರುಗಳ ಟೆಂಪಲ್ಗೆ ವಿಸಿಟ್ ಮಾಡಿ, ಹನುಮಾನ್ಜಿನ ಪ್ರೇ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ರಾಘವೇಂದ್ರ ಸ್ವಾಮಿಗಳನ್ನ ಪ್ರೇ ಮಾಡ್ಕೊಳ್ಳಿ, ಸಾಯಿಬಾಬಾನ ಪ್ರೇ ಮಾಡ್ಕೊಳ್ಳಿ. ಅವರ ಟೆಂಪಲ್ಗೆ ಅವಾಗ ಅವಾಗ ವಿಸಿಟ್ ಮಾಡಿ ಮಾಡಿ ಬರ್ತಾ ಇರಿ. ಅಲ್ಲಿರುವಂತ ಎನರ್ಜಿನ ನೀವು ಅಬ್ಸರ್ವ್ ಮಾಡಿ. ನಿಮ್ ಲೈಫಲ್ಲಿ ಯಾವಾಗಾದ್ರೂ ಗೊಂದಲಮಯ ಅನ್ಸಿದ್ರೆ ದಯವಿಟ್ಟು ನೀವು ಗುರುಗಳ ಗೈಡೆನ್ಸ್ ತಗೋಬಹುದು. ನಿಮ್ ಲೈಫಲ್ಲೂ ಯಾರಾದ್ರೂ ಗುರುಗಳು ಇದ್ದೇ ಇರ್ತಾರೆ, ಅವರ ಒಂದು ಗೈಡೆನ್ಸ್ ನ ನೀವು ತಗೊಳ್ಬೋದು, ಓಕೆನಾ? ನೀವು ತಗೊಂಡಿಲ್ಲ ಅಂದ್ರೂ ಅವರಾಗೆ ಬಂದು ನಿಮ್ಗೆ ಇದ್ ಸರಿ ಇದು ತಪ್ಪು ಅಂತ ಹೇಳೋ ಅಂತ ಪ್ರಯತ್ನ ಮಾಡೇ ಮಾಡ್ತಾರೆ, ಓಕೆನಾ? It's a big yes card. ಅಯ್ಯೋ ನನ್ನ ಲೈಫಲ್ಲಿ ಆ ಇಷ್ಟ ಆಗತ್ತಾ, ಇದೆಲ್ಲ ಬರತ್ತಾ, ಇದೆಲ್ಲ ನಾನು ಮಾಡ್ತೀನಾ ಅಂತ ಡೌಟ್ ಏನಾದ್ರು ಇಟ್ಕೊಂಡಿದ್ರೆ ದಯವಿಟ್ಟು ಡೌಟ್ ಪಡಬೇಡಿ, ನಿಮ್ ಕೈಯಲ್ಲಿ ಹಾಗೆ ಆಗತ್ತೆ, ಓಕೆನಾ? It's a big yes card. ನಿಮ್ಗೆ ಆ ಕೆಪಾಸಿಟಿ ಇದೆ, ನೀವು ಬುದ್ಧಿವಂತರು, ನೀವು ಮಾಡೇ ಮಾಡ್ತೀರಾ. ಅಂತದ್ರಲ್ಲೂ ನೋಡಿ ಎಷ್ಟು ಕಾರ್ಡ್ಸ್ ಅಲ್ಲಿ ನಿಮಗೆ ಸ್ಟ್ರೆಂತ್ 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 ಅಂತ ತೋರಿಸ್ತಾ ಇದೆ. ಸೊ ಸ್ಲೋ ಆಗಿ ಬಂದ್ರು ಕೂಡ ಡೆಫಿನೆಟ್ಲಿ ಬಂದೇ ಬರುತ್ತೆ, ಓಕೆನಾ? ಸೊ ಜಸ್ಟ್ ಗೋ ಹೆಡ್ ಅನ್ನೋ ಅಂತ ಹೇಳ್ತಾ ಇರುವಂತ ಕಾರ್ಡು. ನಿಮ್ಮ ಡೆಸ್ಟಿನಿನ ಯಾರು ಕೂಡ ಚೇಂಜ್ ಮಾಡಕ್ಕಾಗಲ್ಲ. It's a beautiful card, okay? ಒಂಥರ ನಿಮ್ಮ ಲೈಫ್ ನಿಮ್ಗೆ ಎಷ್ಟು ಆಫರ್ ಮಾಡ್ತಾ ಇದೆ ಅಂತ ಹೇಳಿ ತೋರ್ಸಕ್ಕೆ ಬಂದಿರುವಂತ card, good luck card and ತುಂಬಾನೇ like you will be safe ಅಂತ ಹೇಳಕ್ಕೆ ಬಂದಿರುವಂತ card. At the same time ಗುರುಗಳನ್ನ ನೀವು ಫಾಲೋ ಮಾಡಿಲ್ಲ ಅಂದ್ರೆ ದಯವಿಟ್ಟು ಗುರುಗಳನ್ನ ಫಾಲೋ ಮಾಡಿ. ಇದು ಗುರುಗಳನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ನೀವು ಎಷ್ಟು ಗುರುಗಳನ್ನ ಫಾಲೋ ಮಾಡ್ತೀರೋ ಅಷ್ಟು ನಿಮ್ಮ ಎನರ್ಜಿ ಸ್ಟ್ರಾಂಗ್ ಆಗಿ, ಸ್ಟ್ರೆಂತ್ ಆಗಿ ಸ್ಟ್ರೆಂತ್ ಆಗಿ ಇರತ್ತೆ, ಓಕೆನಾ? ಸೊ ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು ಗೈಸ್. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ರೀಡಿಂಗ್ಸ್, ಸಂಕ್ರಾಂತಿ ದಿನ ನಿಮಗೆ ಬಂದಿರುವಂತ messages. Wheel of Fortune, Magician, Knight of Pentacle, Seven of Wands ಎಲ್ಲದನ್ನು ಕ್ಲೈಮ್ ಮಾಡ್ಕೊಳ್ಳಿ. ಎಲ್ಲದೂ ಬ್ಯೂಟಿಫುಲ್ ಕಾರ್ಡ್ಸ್. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ರೆಸಿನೇಟ್ ಆಯ್ತು ಅಂತ ಅನ್ಕೊಂಡು ಈ ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನನ್ನನ್ನ ಸಂಪರ್ಕ ಮಾಡ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡಿದಕ್ಕಾಗಿ ಧನ್ಯವಾದಗಳು. Thank you so much guys.